ಈಗ ದೀರ್ಘವಾಗಿ ಒಂದು ಚರ್ಚೆ ನಡೆದಿದೆ. ನಾವ್ಯಾರು ಊಟ ಮಾಡಿಲ್ಲ, ಅವರನ್ನು ಊಟ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಮತ್ತು ತಾಲೂಕಾ ಪಂಚಾಯತ್ನ ಹಿರಿಯ ಅಧಿಕಾರಿಗಳು ನಮ್ಮೊಟ್ಟಿಗಿದ್ದಾರೆ ಮತ್ತು ಈ ತಾಲೂಕಾ ಆಡಳಿತದ ವಿಭಿನ್ನ ಡಿಪಾರ್ಟ್ಮೆಂಟ್ನ ಎಲ್ಲ ಹಿರಿಯ ಅಧಿಕಾರಿಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗಾಗಿ ಈವರೆಗೆ ನಡೆದಂತ ಎಲ್ಲ ಮಾತುಕತೆಗಳು, ಏನ್ ಬೇಡಿಕೆ ಇಟ್ಟಿದೀವಿ, ಹಕ್ಕೊತ್ತಾಯ ಇಟ್ಟಿದ್ದೀವಿ, ಅದು ನಿಮ್ಗೆಲ್ಲ ಗೊತ್ತಿದೆ. ಅದರ ಆಧಾರದಲ್ಲಿ ಏನೇನ್ ಚರ್ಚೆಗಳಾಯಿತು ಮತ್ತೆ ಅದಕ್ಕೆ ಏನ್ ಉತ್ತರ ಬಂತು ಅಂತ ಹೇಳುವುದನ್ನ ಮಾನ್ಯ ತಹಶೀಲ್ದಾರರು ಹೇಳಬೇಕು ಅಂತ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ತೇವೆ. ಮತ್ತು ಇಡೀ ಹೋರಾಟ ನಮ್ಮದು ಒಂದೇ ಅಲ್ಲ, ಅದು ಅವ್ರದ್ದು ಕೂಡ ಅಂತ ಅಂದುಕೊಂಡು ನಾವು ಒಂದು ಸಕಾರಾತ್ಮಕವಾದಂತ ಒಂದು ಚರ್ಚೆಯನ್ನು ಅವರ ಹತ್ರ ಬಯಸಿ ಹೋಗಿದ್ವಿ. ಅದಕ್ಕೆ ಅವರ ಸ್ಪಂದನೆಯ ಆಧಾರದಲ್ಲಿ ನಾವು ನಮ್ಮ ತೀರ್ಮಾನವನ್ನು ಅವ್ರು ಹೋಗುದ್ರೊಳಗಡೆನೆ ಹೇಳೋಣ.
ಎಲ್ಲರಿಗೂ ನಮಸ್ಕಾರ. ಏನೋ ನಿನ್ನೆಯಿಂದ ಸುಮಾರು 2 ದಿನಗಳ ಕಾಲ ತಾವೆಲ್ಲ ಒಂದು ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಒತ್ತಾಯವನ್ನ ಮಾಡ್ತಾ ಇದ್ದೀರಿ. ಮೊನ್ನೆ ನಿನ್ನೆ ತಾನೇ ತಾವೆಲ್ಲ ಮನವಿಯನ್ನ ಕೊಟ್ಟಿದ್ರಿ. ಜೊತೆಗೆ ಅದಕ್ಕೆ ಆ ಮನವಿಯ ಹಿನ್ನೆಲೆಯಲ್ಲಿ ನಾವು ಇವತ್ತು ಸಂಬಂಧಪಟ್ಟಂತಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದು ತಮ್ಮ ಸಮ್ಮುಖದಲ್ಲಿ, ಅಂದ್ರೆ ತಮ್ಮ ಸಮ್ಮುಖ ಅಂದ್ರೆ ತಮ್ಮ ಯಾರು ಇದ್ದಾರೆ ಇದ್ರ ಬಗ್ಗೆ ಮುಂಚೂಣಿಯಲ್ಲಿ ಅವರ ಸಮ್ಮುಖದಲ್ಲಿನೇ ಒಂದು ಸಭೆಯನ್ನ ಮಾಡ್ಬೇಕು ಅನ್ನುವಂಥ ತೀರ್ಮಾನ. ಯಾಕಂದ್ರೆ ಯಾವುದೇ ಇಲ್ಲಿ ಮುಚ್ಚು ಮರೆ ಅಥವಾ ಯಾವುದೂ ಇಲ್ಲ, ತಮ್ಮ ಸಮ್ಮುಖದಲ್ಲೇನೆ ಒಂದು ಈ ಸಮಸ್ಯೆಗಳನ್ನ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದನ್ನ ಪರಿಹರಿಸುವ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ಸುಮಾರು 11 ಗಂಟೆಯಿಂದ ಇಲ್ಲಿಯವರೆಗೆ ಒಂದು ಸಭೆಯನ್ನ ಮಾಡಲಿ ತಮ್ಮ ಪ್ರತಿನಿಧಿಗಳು ಸುಮಾರು 8-10 ಜನ ಅಲ್ಲಿ ಬಂದಿದ್ರು. ಅವರೆಲ್ಲರೂ ಸುದೀರ್ಘವಾಗಿ ಏನು ಈ ಸಮಸ್ಯೆಗಳಿದ್ದಾವೆ, ಈ ಸಮಸ್ಯೆಗಳನ್ನ ಹೇಳಿದ್ರು. ಜೊತೆಗೆ ಸಂಬಂಧಪಟ್ಟಂತ ಇಲಾಖೆಗಳ ಅಧಿಕಾರಿಗಳು ಅದ್ರ ಮೇಲೆ ಏನು ಈಗಾಗಲೇ ಕ್ರಮ ವಹಿಸಿದೀವಿ, ಇನ್ನು ಮುಂದೆ ಏನು ವಹಿಸ್ತಿದೀವಿ, ಅಥವಾ ಅಲ್ಲಿ ಕೆಲಸಗಳನ್ನ ಪ್ರಾರಂಭ ಮಾಡುವುದರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿ ತಮ್ಮ ಎಲ್ಲ ಏನು ಹೋರಾಟಗಾರರಿದ್ದಾರೆ ಅವರ ಗಮನಕ್ಕೆ ತಾವು ಕೈಗೊಂಡ ಕ್ರಮಗಳ ಬಗ್ಗೆ ತಿಳಿಸಿದ್ದಾರೆ. ಹೀಗಾಗಿ ಸುಮಾರು 16-17 ಏನು ಬೇಡಿಕೆಗಳಿದಾವ ಇಲಾಖಾವಾರು, ಅವೆಲ್ಲವನ್ನ ಚರ್ಚೆ ಮಾಡಿ ತಾಲೂಕಾ ಮಟ್ಟದಲ್ಲಿ ಈ ಹಂತದಲ್ಲಿ ಏನು ಕ್ರಮಗಳನ್ನ ಈಗಾಗಲೇ ಕೈಗೊಂಡಿದ್ದೀವಿ. ಏನಾಗ್ತದೆ, ಕೆಲವೊಂದು ಪ್ರಸ್ತಾವನೆಗಳನ್ನ ಸಲ್ಲಿಸಬೇಕಾಗುತ್ತೆ, ಅದನ್ನ ಸಲ್ಲಿಸುವಂಥದ್ದು, ಸಲ್ಲಿಸಿದ್ರ ಬಗ್ಗೆ ಇದೆಲ್ಲವನ್ನ ವಿಸ್ತೃತವಾಗಿ ಚರ್ಚೆ ಮಾಡಿ ಮತ್ತು ಎಲ್ಲಿ ಸಮಸ್ಯೆಗಳಾಗ್ತವೆ ಅದನ್ನು ಸಹ ಅವರು ಏನು ಪ್ರತಿನಿಧಿಗಳು ಹೇಳಿದರು. ಅಂಥದನ್ನು ಸಹ ಏನು ಈ ಒಂದು ಸಂದರ್ಭದಲ್ಲಿ ಚರ್ಚೆಗೆ ತೆಗೆದುಕೊಂಡು ಅದನ್ನ ಮತ್ತಷ್ಟು ವೇಗವಾಗಿ ಆ ಕೆಲಸಗಳನ್ನ ಮಾಡಿಕೊಡೋದಕ್ಕೆ ಏನು ಕ್ರಮ ವಹಿಸುವುದು ಅನ್ನೋದ್ರ ಬಗ್ಗೆನೂ ಸಹ ಏನು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ನಡುವೆ ಸಭೆಯಲ್ಲಿ ಏನು ಫೋನ್ ಮಾಡಿ ಈ ಒಂದು ಬೇಡಿಕೆಗಳ ಬಗ್ಗೆ ಚರ್ಚೆಯನ್ನು ಸಹ ನಡೆಸಿದ್ದಾರೆ. ನಡೆಸಿ ಅವರು ಕ್ಲಿಯರ್ ಕಟ್ ಆಗಿ ನಮಗೆ ಒಂದು ಇನ್ಸ್ಟ್ರಕ್ಷನ್ ಅನ್ನ, ಒಂದು ಸೂಚನೆಯನ್ನ ನೀಡಿದ್ದಾರೆ. ಏನು ಬೇಡಿಕೆಗಳಿದಾವ, ಇವತ್ತು ಏನು ಸಭೆಗಳನ್ನ ಮಾಡಿದ್ವಿ, ಅದರ ವಿಸ್ತೃತ ವರದಿಯನ್ನ ಸಲ್ಲಿಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಇವತ್ತು ತಮ್ಮ ಏನು ಅಭಿಪ್ರಾಯಗಳನ್ನು ಎಲ್ಲವನ್ನ ಕ್ರೋಢೀಕರಿಸಿ ಸಂಬಂಧಪಟ್ಟಂಗೆ ಸಮಸ್ಯೆಗಳು ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆಯೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅದನ್ನ ಕಳಿಸಿಕೊಡ್ತೀವಿ. ಅವರು ಸಹ ಹೇಳಿದ್ದಾರೆ, ಇದನ್ನ ತಕ್ಷಣ ನಮಗೆ ಕಳಿಸಿಕೊಡಿ, ನಾವು ಇದ್ರ ಬಗ್ಗೆ ಏನ್ ಮಾಡ್ತೀವಿ, ನಮ್ಮ ಹಂತದಲ್ಲಿ ಕ್ರಮಗಳನ್ನ ಕೈಗೊಳ್ತೀವಿ. ಯಾಕಂದ್ರೆ ಸುಮಾರು ಸರ್ಕಾರದ ಮಟ್ಟದಲ್ಲಿ ಆಗ್ತದೆ ಕೆಲಸಗಳು, ಆಗುವಂತ ಕೆಲಸಗಳಿದ್ದಾಗ ಅದು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮತ್ತು ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕಾರಿಗಳ ಮೂಲಕನೇ ಹೋಗ್ಬೇಕಾಗ್ತದೆ. ಹೋದ್ರೆ ಅದಕ್ಕೊಂದು ಅಲ್ಲಿ ಒಂದು ವೇಟೇಜ್ ಇರ್ತದೆ. ಹೀಗಾಗಿ ಅಂತಹ ಏನು ಅಂಶಗಳಿದಾವ ಅವುಗಳನ್ನೆಲ್ಲವನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತೀವಿ. ಅವರು ಸಹ ಹೇಳಿದ್ದಾರೆ, ಇದನ್ನ ನಮಗೆ ಕಳಿಸಿಕೊಡಿ, ನಾವು ಇಲ್ಲಿ ನಮ್ಮ ಹಂತದಲ್ಲಿ ಕ್ರಮ ವಹಿಸ್ತೇವೆ ಅಂತ ಹೇಳಿದ್ದಾರೆ. ಈ ಒಂದು ಬೆಳಗ್ಗೆಯಿಂದ ಸುಮಾರು ಅಂಶಗಳು ಚರ್ಚೆ ಆಯಿತು.